Chikkaballapur ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಅಕ್ಷರ ಆರೋಗ್ಯದ ಭದ್ರತೆಗೆ ಆದ್ಯತೆ ನೀಡಿದ್ದು, ಅದರಂತೆ ತಮ್ಮ ಕ್ಷೇತ್ರ ವ್ಯಾಪ್ತಿಯ ಜನರ ಸೇವೆಗೆಂದು ತಮ್ಮ ತಾಯಿ ಹೆಸರಲ್ಲಿ ಹತ್ತು ಅಮ್ಮ ಆಂಬುಲೆನ್ಸ್ ಬಿಟ್ಟು ತುರ್ತು ಚಿಕಿತ್ಸೆಗೆ ಅನುವು ಮಾಡಿಕೊಟ್ಟಿದ್ದಾರೆ. ಆದರೆ ಆಂಬುಲೆನ್ಸ್ಗಳು ಕೇವಲ ವಿಧಾನಸಭಾ ಕ್ಷೇತ್ರದ ಜನರಿಗೆ ಮಾತ್ರ ಅನುಕೂಲ ಕಲ್ಪಿಸುವುದಲ್ಲದೆ ದೂರದ ಮುಂಬೈ ವ್ಯಕ್ತಿಯೊಬ್ಬರ ಜೀವ ಉಳಿಸಿದ ಘಟನೆ ಇಂದು ನಡೆದಿದೆ. ಚಿಕ್ಕಬಳ್ಳಾಪುರ ತಾಲೂಕು ಕೇತೇನಹಳ್ಳಿ ಫಾಲ್ಸ್ ನೋಡಲು ಬಂದಿದ್ದ ಅರ್ಪಿತಾ ಎಂಬ ಮುಂಬೈ ಮೂಲದ ಟೆಕ್ಕಿಯೊಬ್ಬರು ಜಲಪಾತದಲ್ಲಿ ಆಟವಾಡಿ ವಾಪಸ್ ಬರುವಾಗ ಕಾಲು ಜಾರಿ ಬಿದ್ದು ಅವಘಡ ಸಂಭವಿಸಿದೆ. ಮಾಹಿತಿ ತಿಳಿದ ಅಮ್ಮ ಆಂಬುಲೆನ್ಸ್ ಅವರನ್ನ ಕರೆತರಲು ಹೋಗಿದ್ರು. ಆದರೆ ಅಲ್ಲಿಗೆ ಆಂಬುಲೆನ್ಸ್ ಹೋಗಲು ಆಗಲಿಲ್ಲ. ಆದರೆ ಅದರಲ್ಲಿದ್ದ ಸಿಬ್ಬಂದಿ ತಮ್ಮ ವ್ಯಾಪ್ತಿಗೆ ಬರದೇ ಹೋದರೂ ಸಹಾಯ ಮಾಡಿದ್ದಾರೆ. ಟೌನ್ ಪೊಲೀಸ್ ಪಿಎಸ್ಐ ನಂಜುಂಡಯ್ಯ ಕಾಡಿನ ಮಧ್ಯೆ ಕಡಿದಾದ ಹಾದಿಯಲ್ಲಿ ಸ್ಟ್ರೆಚರ್ನಲ್ಲಿ ಆಕೆಯನ್ನ ಸುಮಾರು ಮೂರು ಕಿಲೋಮೀಟರ್ ಹೊತ್ತು ತಂದು ಆಂಬುಲೆನ್ಸ್ಗೆ ಹತ್ತಿಸಿದರು. ಸ್ನೇಹಿತರೊಂದಿಗೆ ಆಗಮಿಸಿದ್ದ ಅರ್ಪಿತಾ ಕಡಿದಾದ ಬೆಟ್ಟದಲ್ಲಿ ಇಳಿಯುವಾಗ ಘಟನೆ ಸಂಭವಿಸಿತ್ತು. ಅಮ್ಮ ಆಂಬುಲೆನ್ಸ್ ಮೂಲಕ ಆಕೆಯನ್ನ ಚಿಕ್ಕಬಳ್ಳಾಪುರ ಖಾಸಗಿ ಆಸ್ಪತ್ರೆಗೆ ರವಾನಿಸಲಾಯಿತು. K S Narayanaswamy, E news T V, Chikkaballapur.